ಶ್ರೀ ಬನಶಂಕರಿ ದೇವಿಯೇ ನಮಃ. ನಮಸ್ಕಾರ. ನಾನು ಪ್ರಕಾಶ್ ನಾಗಪ್ಪ ಆರಿಕಟ್ಟಿ, ವೃತ್ತಿಯಲ್ಲಿ ಶಿಕ್ಷಕ. ಈಗಾಗಲೇ ಬನಶಂಕರಿ ದೇವಿಯ ಜಾತ್ರೆ ವಿಜೃಂಭಣೆಯಿಂದ ಜರುಗುತ್ತಿದ್ದು, ಪ್ರತಿ ವರ್ಷವೂ ಇದು ಬನದ ಹುಣ್ಣಿಮೆಯ ದಿನ ದೇವಿಯ ರಥೋತ್ಸವ ಮತ್ತು ಇತರ ಕೈಂಕರ್ಯಗಳು ನಡೀತಾ ಸಾಗುತ್ತಾ ಬಂದಿರುವುದು ಬಹಳಷ್ಟು ಹೆಮ್ಮೆಯ ಸಂಗತಿ ಎಂಬುದು ಹೇಳಲು ಖುಷಿ ಅನಿಸ್ತದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Jai Shivali vlogs YouTube channel. ನಾನು Kiran Angadi.
ಈ ಒಂದು ವಿಡಿಯೋದಲ್ಲಿ ಕರ್ನಾಟಕದಲ್ಲೇ ಅತಿ ಎತ್ತರವಾದ ಏಕಶಿಲಾ ಮೂರ್ತಿಯಾಗಿರುವ ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಚಿಕ್ಕೇರೂರ ಗ್ರಾಮದಲ್ಲಿರುವಂಥ ಶ್ರೀ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವವನ್ನು ತೋರಿಸೋಕೆ ಅಂತ ಬಂದಿದ್ದೀನಿ.
ಹಾಗಾಗಿ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ.
ಸ್ನೇಹಿತರೆ, ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ 24 ಮತ್ತು 25ನೇ ಜನವರಿ 2024ರಂದು ಜರುಗಿತು. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ 50,000ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಭಕ್ತರ ದಂಡು ಚಿಕ್ಕೇರೂರು ಗ್ರಾಮಕ್ಕೆ ಹರಿದು ಬಂದಿತ್ತು. ಇನ್ನೊಂದೇನಪ್ಪ ಅಂದರೆ, ಬಂದಂಥ ಸಕಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕೂಡ ಮಾಡಲಾಗಿತ್ತು. ನಾನು ಹೋಗಿದ್ದು ಸಂಜೆ 5 ಗಂಟೆ ಸುಮಾರಿಗೆ, ಹಾಗಾಗಿ ಊಟದ ಹತ್ತಿರ ಸ್ವಲ್ಪ ಜನ ಅಷ್ಟೇ ಇದ್ದಿದ್ದು. ಆದರೆ ಮಧ್ಯಾಹ್ನದ ಸಮಯದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಅನ್ನ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ ಎಂದು ಗ್ರಾಮಸ್ಥರು ಹೇಳುತ್ತಿದ್ದರು. ಸ್ನೇಹಿತರೆ, ಶ್ರೀ ಬನಶಂಕರಿ ದೇವಿ ದೇವಸ್ಥಾನವನ್ನು ವಿದ್ಯುತ್ ದೀಪಗಳಿಂದ ಬಹಳ ಸುಂದರವಾಗಿ ಅಲಂಕಾರ ಮಾಡಲಾಗಿತ್ತು. ನೀವು ನೋಡ್ತಿರ್ಬೋದು ಯಾವ ರೀತಿ ಅಲಂಕಾರ ಮಾಡಲಾಗಿದೆ ಅಂತ. ಸ್ನೇಹಿತರೆ, ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ.
ಸ್ನೇಹಿತರೆ, ಈ ಒಂದು ಬನಶಂಕರಿ ದೇವಿಯನ್ನು ಪುಷ್ಪಾಲಂಕಾರ ಹಾಗೂ ಆಭರಣಗಳಿಂದ ಬಹಳ ಸುಂದರವಾಗಿ ಅಲಂಕಾರ ಮಾಡಲಾಗಿತ್ತು. ನೀವು ನೋಡಿ ದರ್ಶನ ಭಾಗ್ಯ ಪಡೆದುಕೊಳ್ಳಿ. ಸ್ನೇಹಿತರೆ, ನೀವು ನೋಡ್ತಾ ಇರಬಹುದು ಯಾವ ರೀತಿ ಎಷ್ಟು ಸುಂದರವಾಗಿ ದೇವಿಯನ್ನು ಅಲಂಕಾರ ಮಾಡಿದ್ದಾರೆ ಅನ್ನೋದನ್ನು. ಸ್ನೇಹಿತರೆ, ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಚಿಕ್ಕ ಮಕ್ಕಳು ಹಾಗೆ ದೊಡ್ಡವರು ಸಹಿತ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದರು. ಶ್ರೀ ಬನಶಂಕರಿ ತಾಯಿಯ ದರ್ಶನವನ್ನು ಪಡೆದು ತುಂಬ ಸಂತೋಷವಾಯಿತು. ಸ್ನೇಹಿತರೆ, ಇನ್ನೊಂದೇನಪ್ಪ ಅಂದರೆ ಈ ಒಂದು ದೇವಸ್ಥಾನದ ಇತಿಹಾಸದ ವಿಡಿಯೋನ ಈಗಾಗಲೇ ನಾನು ಮಾಡಿದ್ದೀನಿ. ನೀವಿನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಬೇಗ ಹೋಗಿ ನೋಡಿ. ಸ್ನೇಹಿತರೆ, ಈ ಒಂದು ಜಾತ್ರಾ ಮಹೋತ್ಸವದ ಪ್ರಯುಕ್ತ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಸಂಗೀತ ಕಾರ್ಯಕ್ರಮ ಜರುಗಿತು.
ಶ್ರೀ ಬನಶಂಕರಿ ದೇವಿಯೇ ನಮಃ. ನಮಸ್ಕಾರ. ನಾನು ಪ್ರಕಾಶ್ ನಾಗಪ್ಪ ಆರಿಕಟ್ಟಿ, ವೃತ್ತಿಯಲ್ಲಿ ಶಿಕ್ಷಕ, ಜೊತೆಗೆ ಹವ್ಯಾಸಿ ಬರಹಗಾರನಾಗಿ ಕೆಲಸ ಮಾಡ್ತಿದ್ದೇನೆ. ಈಗಾಗಲೇ ಬನಶಂಕರಿ ದೇವಿಯ ಜಾತ್ರೆ ವಿಜೃಂಭಣೆಯಿಂದ ಜರುಗುತ್ತಿದ್ದು, ಪ್ರತಿ ವರ್ಷವೂ ಇದು ಬನದ ಹುಣ್ಣಿಮೆಯ ದಿನ ದೇವಿಯ ರಥೋತ್ಸವ ಮತ್ತು ಇತರ ಕೈಂಕರ್ಯಗಳು ನಡೀತಾ ಸಾಗುತ್ತಾ ಬಂದಿರುವುದು ಬಹಳಷ್ಟು ಹೆಮ್ಮೆಯ ಸಂಗತಿ ಎಂದು ಹೇಳಲು ಖುಷಿ ಅನಿಸ್ತದೆ. ಹೀಗೆ ಪ್ರತಿ ವರ್ಷ ನಡೆದಂತೆ ಈ ವರ್ಷವೂ ಹೋದ ವರ್ಷ ಈ ಸಮಯದಲ್ಲಿ ಹೊಸದಾದ ಒಂದು ಮಂದಿರವನ್ನು, ದೇವಸ್ಥಾನವನ್ನು ಉದ್ಘಾಟನೆಗೊಳ್ಳುವುದರ ಮೂಲಕ ಈ ವರ್ಷ ಹೊಸದಾದ ರಥವನ್ನು ಸಹ ಉದ್ಘಾಟನೆಗೊಂಡು ದೇವಿಗೆ ಸಮರ್ಪಣೆಗೊಳ್ಳಲಾಯಿತು. ಭಾಳಷ್ಟು ಸುಂದರವಾದ ದೇವಸ್ಥಾನವಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಪೂಜೆ ಪುನಸ್ಕಾರಗಳಲ್ಲಿ ಯಾವುದೇ ರೀತಿಯ ಕಡಿಮೆ ಇಲ್ಲ. ಭಕ್ತಾದಿಗಳು ಭಾಳಷ್ಟು ಜನ ದೇವಿಯ ಭಕ್ತಾದಿಗಳು ಇರುವುದರಿಂದ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಸಾಗ್ತಾ ಇರುವುದು ಭಾಳಷ್ಟು ಎಲ್ಲರಿಗೂ ಸಂತೋಷದಾಯಕವಾಗಿದೆ. ಹಾಗೆ ಈ ಒಂದು ದೇವಿಯ ಮಹಿಮೆ ಅಪಾರವಾಗಿದ್ದು, ಬನಶಂಕರಿ, ಬನಸಿರಿ, ಬಳ್ಳಾರಿ ನಿಜವಾಗಿಯೂ ಅದು ನಿಜವಾಗಿಯೂ ಬಳ್ಳಾರಿ ದೇವಿಯ ಒಂದು ದೇವಿಯಾಗಿರುವುದರಿಂದ ಭಾಳಷ್ಟು ಒಂದು ಕಾರ್ಯಕ್ರಮವು ಸಾಂಗವಾಗಿ ನಡೀತಾ ಇರುವುದು ನಮಗೆಲ್ಲ ಸಂತೋಷದಾಯಕವಾಗಿದೆ. ಜೊತೆಗೆ ಏನು ಮಾಡಬೇಕಪ್ಪ ಅಂದರೆ, ಈ ದೇವಿಗೆ ಯಾವುದೇ ರೀತಿಯ ಭೇದ ಭಾವವಿಲ್ಲದೆ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯ ಜನ ಭಕ್ತಾದಿಗಳು ಬಂದು ಸೇರಿ ದೇವಿಯ ಒಂದು ಕೃಪೆಗೆ ಪಾತ್ರರಾಗಿ ಪೂಜೆ ಪುನಸ್ಕಾರದಲ್ಲಿ ಅದರಲ್ಲಿ ಭಾಗವಹಿಸುವುದರ ಮೂಲಕ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಕರ್ತರಾಗಿದ್ದಾರೆ. ಇದು ಪ್ರತಿ ವರ್ಷವೂ ಹೊಸತನದೊಂದಿಗೆ ಜೊತೆಗೆ ಭಾಳಷ್ಟು ಅಭಿವೃದ್ಧಿಪೂರ್ವಕವಾಗಿ ಸಾಗ್ತಾ ಇರುವುದು ಎಲ್ಲ ಊರಿನ ಮತ್ತು ಭಕ್ತರ ಒಂದು ಮತ್ತು ಪ್ರೀತಿಪೂರ್ವಕವಾಗಿ ದೇವಿಯ ಆಶೀರ್ವಾದ ಅಂದರೆ ತಪ್ಪಾಗಲಾರದು.
ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಹಾಗೆಯೇ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ.